ಬಿಜೆಪಿ ಪಾಳ್ಯದಲ್ಲಿ ಮನೆಯೊಂದು ಮೂರು ಬಾಗಿಲು, ಪ್ರತಿನಿತ್ಯ ಕೂಡ ಅದೇ ವಿಚಾರಗಳನ್ನ ಹೇಳ್ತಾ ಇದ್ವಿ. ಕಾರಣ ಎರಡು ಬಣಗಳಾಗಿ ಒಂದ್ ಕಡೆ ವಿರೋಧ, ರಾಜ್ಯಾಧ್ಯಕ್ಷರ ವಿರುದ್ಧ ಬಹಿರಂಗ ಹೇಳಿಕೆಗಳು, ಇದನ್ನೆಲ್ಲ ಸರಿ ಮಾಡ್ಬೇಕಂತಾನೆ ಬಿಜೆಪಿಯ ಕೋರ್ ಕಮಿಟಿ ಸಭೆ ಆದ್ರೂ ಕೂಡ ಅಲ್ಲೂ ಅಸಮಾಧಾನಿತರು ತಮ್ಮ ಅಸಮಾಧಾನವನ್ನ ಮುಂದುವರಿಸ್ಬಿಟ್ರು. ಈಗ ನಿನ್ನೆ ಮತ್ತೊಂದು ಬೆಳವಣಿಗೆ ಆಗೋಯ್ತು. ಬಿಜೆಪಿ ಪಾಳ್ಯದಲ್ಲಿ ರೆಡ್ಡಿ ರಾಮುಲು ಅವರ ಮಧ್ಯೆ ಭಿನ್ನಮತ ಶುರುವಾಗ್ಬಿಟ್ಟಿದೆ ಅನ್ನುವಂತಹ ವಿಚಾರ. ಸೊ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ರಾಜ್ಯ ಬಿಜೆಪಿ ಈಗ ಒಡೆದ ಕನ್ನಡಿಯಂತಾಗಿದೆ. ಒಂದು ಪಕ್ಷ, ಸಮಸ್ಯೆ ಹಲವಾರು. ನಾಯಕರ ನಡುವಿನ ಅಸಮಾಧಾನಕ್ಕೆ ವರಿಷ್ಠರೇ ಹೈರಾಣಾಗಿದ್ದಾರೆ. ಒಂದೆಡೆ ರೆಡ್ಡಿ ರಾಮುಲು ಕಿತ್ತಾಟ, ಇನ್ನೊಂದೆಡೆ ವಿಜಯೇಂದ್ರ ವಿರುದ್ಧದ ರೆಬಲ್ಸ್ ಆಕ್ರೋಶ. ಇದಕ್ಕೆ ಮದ್ದು ಅರಿಯಲು ಹೈಕಮಾಂಡ್ನತ್ತ ಮುಖ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ. ಬಿವೈವಿ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರ ಕಿಡಿ. ರಾಮುಲು ಅಷ್ಟೇ ಅಲ್ಲ, ವಿಜಯೇಂದ್ರ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರು ಆರೋಪ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಮೂವರು ಕೋರ್ ಕಮಿಟಿ ಸದಸ್ಯರು Radha Mohan Das ವಿರುದ್ಧವೂ ಬಿಜೆಪಿ ನಾಯಕರು ಗರಂ ಆಗಿದ್ದಾರೆ. CT Ravi, ಸದಾನಂದ ಗೌಡ, ಬೊಮ್ಮಾಯಿ ಗರಂ ಆಗಿ ರಾಧಾ ಮೋಹನ್ ದಾಸ್ಗೆ ಪ್ರಶ್ನೆ ಮಾಡಿದ್ದಾರೆ. ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಅಪರೂಪಕ್ಕೆ ಬಂದು ಏನ್ ಸರಿ ಮಾಡ್ತೀರಾ ಎಂದು ಬೊಮ್ಮಾಯಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು Radha Mohan Das ಎದುರು ವಿಜಯೇಂದ್ರ ಕಾರ್ಯವೈಖರಿ ಬಗ್ಗೆ ನೇರವಾಗಿ ಬೊಮ್ಮಾಯಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಏಕಪಕ್ಷೀಯ ತೀರ್ಮಾನಗಳನ್ನು ಕೈಗೊಂಡು ಪಕ್ಷದಲ್ಲಿ ವಿಜಯೇಂದ್ರ ಗೊಂದಲ ಸೃಷ್ಟಿಸಿದ್ದಾರೆ ಎಂದು ನೇರ ನೇರವಾಗಿ ಆರೋಪ ಮಾಡಿದ್ದಾರೆ. ಕೋರ್ ಕಮಿಟಿಗೆ ಅಗರ್ವಾಲ್ ಮರುಪ್ರಶ್ನೆ. ಕೋರ್ ಕಮಿಟಿ ಸಭೆಯಲ್ಲಿ CT Ravi ವಿರುದ್ಧ Radha Mohan Das ಗರಂ ಆಗಿದ್ರು. ವಿಜಯೇಂದ್ರ ಕಂಡ್ರೆ ನಿಮಗಾಗಲ್ಲ, ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಿಲ್ಲ ಅಂತೇಳಿ ಪದೇ ಪದೇ ಮಾತನಾಡೋದು ಸರಿನಾ ಅಂತ ಮರುಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆಗೆ ಯಾವತ್ತೂ ಪ್ರಶ್ನೆ ಉತ್ತರ ಆಗಲ್ಲ, ಆದ್ರೆ ಇದಕ್ಕೆ ಹೈಕಮಾಂಡ್ನಿಂದಲೇ ಉತ್ತರ ಸಿಗಬೇಕಿದೆ. Bureau report, Republic Kannada.
B J P ಪಾಳ್ಯದಲ್ಲಿ ಮನೆಯೊಂದು ಮೂರು ಬಾಗಿಲು, ಪ್ರತಿನಿತ್ಯ ಕೂಡ ಅದೇ ವಿಚಾರಗಳನ್ನ ಹೇಳ್ತಾ ಇದ್ವಿ. ಕಾರಣ ಎರಡು ಬಣಗಳಾಗಿ ಒಂದ್ ಕಡೆ ವಿರೋಧ, ರಾಜ್ಯಾಧ್ಯಕ್ಷರ ವಿರುದ್ಧ ಬಹಿರಂಗ ಹೇಳಿಕೆಗಳು, ಇದನ್ನೆಲ್ಲ ಸರಿ ಮಾಡ್ಬೇಕಂತಾನೆ ಬಿಜೆಪಿಯ ಕೋರ್ ಕಮಿಟಿ ಸಭೆ ಆದ್ರೂ ಕೂಡ ಅಲ್ಲೂ ಅಸಮಾಧಾನಿತರು ತಮ್ಮ ಅಸಮಾಧಾನವನ್ನ ಮುಂದುವರಿಸ್ಬಿಟ್ರು. ಈಗ ನಿನ್ನೆ ಮತ್ತೊಂದು ಬೆಳವಣಿಗೆ ಆಗೋಯ್ತು. ಬಿಜೆಪಿ ಪಾಳ್ಯದಲ್ಲಿ ರೆಡ್ಡಿ ರಾಮುಲು ಅವರ ಮಧ್ಯೆ ಭಿನ್ನಮತ ಶುರುವಾಗ್ಬಿಟ್ಟಿದೆ ಅನ್ನುವಂತಹ ವಿಚಾರ. ಸೊ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ರಾಜ್ಯ ಬಿಜೆಪಿ ಈಗ ಒಡೆದ ಕನ್ನಡಿಯಂತಾಗಿದೆ. ಒಂದು ಪಕ್ಷ, ಸಮಸ್ಯೆ ಹಲವಾರು. ನಾಯಕರ ನಡುವಿನ ಅಸಮಾಧಾನಕ್ಕೆ ವರಿಷ್ಠರೇ ಹೈರಾಣಾಗಿದ್ದಾರೆ. ಒಂದೆಡೆ ರೆಡ್ಡಿ ರಾಮುಲು ಕಿತ್ತಾಟ, ಇನ್ನೊಂದೆಡೆ ವಿಜಯೇಂದ್ರ ವಿರುದ್ಧದ ರೆಬಲ್ಸ್ ಆಕ್ರೋಶ. ಇದಕ್ಕೆ ಮದ್ದು ಅರಿಯಲು ಹೈಕಮಾಂಡ್ನತ್ತ ಮುಖ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ. ಬಿವೈವಿ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರ ಕಿಡಿ. ರಾಮುಲು ಅಷ್ಟೇ ಅಲ್ಲ, ವಿಜಯೇಂದ್ರ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರು ಆರೋಪ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಮೂವರು ಕೋರ್ ಕಮಿಟಿ ಸದಸ್ಯರು Radha Mohan Das ವಿರುದ್ಧವೂ ಬಿಜೆಪಿ ನಾಯಕರು ಗರಂ ಆಗಿದ್ದಾರೆ. CT Ravi, ಸದಾನಂದ ಗೌಡ, ಬೊಮ್ಮಾಯಿ ಗರಂ ಆಗಿ Radha Mohan ದಾಸ್ಗೆ ಪ್ರಶ್ನೆ ಮಾಡಿದ್ದಾರೆ. ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಅಪರೂಪಕ್ಕೆ ಬಂದು ಏನ್ ಸರಿ ಮಾಡ್ತೀರಾ ಎಂದು ಬೊಮ್ಮಾಯಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು Radha Mohan Das ಎದುರು ವಿಜಯೇಂದ್ರ ಕಾರ್ಯವೈಖರಿ ಬಗ್ಗೆ ನೇರವಾಗಿ ಬೊಮ್ಮಾಯಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಏಕಪಕ್ಷೀಯ ತೀರ್ಮಾನಗಳನ್ನು ಕೈಗೊಂಡು ಪಕ್ಷದಲ್ಲಿ ವಿಜಯೇಂದ್ರ ಗೊಂದಲ ಸೃಷ್ಟಿಸಿದ್ದಾರೆ ಎಂದು ನೇರ ನೇರವಾಗಿ ಆರೋಪ ಮಾಡಿದ್ದಾರೆ. ಕೋರ್ ಕಮಿಟಿಗೆ ಅಗರ್ವಾಲ್ ಮರುಪ್ರಶ್ನೆ. ಕೋರ್ ಕಮಿಟಿ ಸಭೆಯಲ್ಲಿ CT Ravi ವಿರುದ್ಧ Radha Mohan Das ಗರಂ ಆಗಿದ್ರು. ವಿಜಯೇಂದ್ರ ಕಂಡ್ರೆ ನಿಮಗಾಗಲ್ಲ, ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಿಲ್ಲ ಅಂತೇಳಿ ಪದೇ ಪದೇ ಮಾತನಾಡೋದು ಸರಿನಾ ಅಂತ ಮರುಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆಗೆ ಯಾವತ್ತೂ ಪ್ರಶ್ನೆ ಉತ್ತರ ಆಗಲ್ಲ, ಆದ್ರೆ ಇದಕ್ಕೆ ಹೈಕಮಾಂಡ್ನಿಂದಲೇ ಉತ್ತರ ಸಿಗಬೇಕಿದೆ. Bureau report, Republic Kannada.
B J P ಪಾಳ್ಯದಲ್ಲಿ ಮನೆಯೊಂದು ಮೂರು ಬಾಗಿಲು ಪ್ರತಿನಿತ್ಯ ಕೂಡ ಅದೇ ವಿಚಾರಗಳನ್ನ ಹೇಳ್ತಾ ಇದ್ವಿ. ಕಾರಣ ಎರಡು ಬಣಗಳಾಗಿ ಒಂದ್ ಕಡೆ ವಿರೋಧ, ರಾಜ್ಯಾಧ್ಯಕ್ಷರ ವಿರುದ್ಧ ಬಹಿರಂಗ ಹೇಳಿಕೆಗಳು, ಇದನ್ನೆಲ್ಲ ಸರಿ ಮಾಡ್ಬೇಕಂತಾನೆ ಬಿಜೆಪಿಯ ಕೋರ್ ಕಮಿಟಿ ಸಭೆ ಆದ್ರೂ ಕೂಡ ಅಲ್ಲೂ ಅಸಮಾಧಾನಿತರು ತಮ್ಮ ಅಸಮಾಧಾನವನ್ನ ಮುಂದುವರಿಸ್ಬಿಟ್ರು. ಈಗ ನಿನ್ನೆ ಮತ್ತೊಂದು ಬೆಳವಣಿಗೆ ಆಗೋಯ್ತು. ಬಿಜೆಪಿ ಪಾಳ್ಯದಲ್ಲಿ ರೆಡ್ಡಿ ರಾಮುಲು ಅವರ ಮಧ್ಯೆ ಭಿನ್ನಮತ ಶುರುವಾಗ್ಬಿಟ್ಟಿದೆ ಅನ್ನುವಂಥ ವಿಚಾರ. ಸೊ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ರಾಜ್ಯ ಬಿಜೆಪಿ ಈಗ ಒಡೆದ ಕನ್ನಡಿಯಂತಾಗಿದೆ. ಒಂದು ಪಕ್ಷ, ಸಮಸ್ಯೆ ಹಲವಾರು. ನಾಯಕರ ನಡುವಿನ ಅಸಮಾಧಾನಕ್ಕೆ ವರಿಷ್ಠರೇ ಹೈರಾಣಾಗಿದ್ದಾರೆ. ಒಂದೆಡೆ ರೆಡ್ಡಿ ರಾಮುಲು ಕಿತ್ತಾಟ, ಇನ್ನೊಂದೆಡೆ ವಿಜಯೇಂದ್ರ ವಿರುದ್ಧದ ರೆಬಲ್ಸ್ ಆಕ್ರೋಶ. ಇದಕ್ಕೆ ಮದ್ದು ಅರಿಯಲು ಹೈಕಮಾಂಡ್ನತ್ತ ಮುಖ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ.
ಬಿವೈವಿ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರ ಕಿಡಿ. ರಾಮುಲು ಅಷ್ಟೇ ಅಲ್ಲ, ವಿಜೇಂದ್ರ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರು ಆರೋಪ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಮೂವರು ಕೋರ್ ಕಮಿಟಿ ಸದಸ್ಯರು Radha Mohan Das ವಿರುದ್ಧವೂ ಬಿಜೆಪಿ ನಾಯಕರು ಗರಂ ಆಗಿದ್ದಾರೆ. CT Ravi, ಸದಾನಂದ ಗೌಡ, ಬೊಮ್ಮಾಯಿ ಗರಂ ಆಗಿ ರಾಧಾ ಮೋಹನ್ ದಾಸ್ಗೆ ಪ್ರಶ್ನೆ ಮಾಡಿದ್ದಾರೆ. ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಅಪರೂಪಕ್ಕೆ ಬಂದು ಏನ್ ಸರಿ ಮಾಡ್ತೀರಾ ಎಂದು ಬೊಮ್ಮಾಯಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು Radha Mohan Das ಎದುರು ವಿಜಯೇಂದ್ರ ಕಾರ್ಯವೈಖರಿ ಬಗ್ಗೆ ನೇರವಾಗಿ ಬೊಮ್ಮಾಯಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಏಕಪಕ್ಷೀಯ ತೀರ್ಮಾನಗಳನ್ನು ಕೈಗೊಂಡು ಪಕ್ಷದಲ್ಲಿ ವಿಜಯೇಂದ್ರ ಗೊಂದಲ ಸೃಷ್ಟಿಸಿದ್ದಾರೆ ಎಂದು ನೇರ ನೇರವಾಗಿ ಆರೋಪ ಮಾಡಿದ್ದಾರೆ. ಕೋರ್ ಕಮಿಟಿಗೆ ಅಗರ್ವಾಲ್ ಮರುಪ್ರಶ್ನೆ. ಕೋರ್ ಕಮಿಟಿ ಸಭೆಯಲ್ಲಿ CT Ravi ವಿರುದ್ಧ Radha Mohan Das ಗರಂ ಆಗಿದ್ರು. ವಿಜಯೇಂದ್ರ ಕಂಡ್ರೆ ನಿಮಗಾಗಲ್ಲ, ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಿಲ್ಲ ಅಂತೇಳಿ ಪದೇ ಪದೇ ಮಾತನಾಡೋದು ಸರಿನಾ ಅಂತ ಮರುಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆಗೆ ಯಾವತ್ತೂ ಪ್ರಶ್ನೆ ಉತ್ತರ ಆಗಲ್ಲ, ಆದ್ರೆ ಇದಕ್ಕೆ ಹೈಕಮಾಂಡ್ನಿಂದಲೇ ಉತ್ತರ ಸಿಗಬೇಕಿದೆ. Bureau report, Republic Kannada.
B J P ಪಾಳ್ಯದಲ್ಲಿ ಮನೆಯೊಂದು ಮೂರು ಬಾಗಿಲು ಪ್ರತಿನಿತ್ಯ ಕೂಡ ಅದೇ ವಿಚಾರಗಳನ್ನ ಹೇಳ್ತಾ ಇದ್ವಿ. ಕಾರಣ ಎರಡು ಬಣಗಳಾಗಿ ಒಂದ್ ಕಡೆ ವಿರೋಧ, ರಾಜ್ಯಾಧ್ಯಕ್ಷರ ವಿರುದ್ಧ ಬಹಿರಂಗ ಹೇಳಿಕೆಗಳು, ಇದನ್ನೆಲ್ಲ ಸರಿ ಮಾಡ್ಬೇಕಂತಾನೆ ಬಿಜೆಪಿಯ ಕೋರ್ ಕಮಿಟಿ ಸಭೆ ಆದ್ರೂ ಕೂಡ ಅಲ್ಲೂ ಅಸಮಾಧಾನಿತರು ತಮ್ಮ ಅಸಮಾಧಾನವನ್ನ ಮುಂದುವರಿಸ್ಬಿಟ್ರು. ಈಗ ನಿನ್ನೆ ಮತ್ತೊಂದು ಬೆಳವಣಿಗೆ ಆಗೋಯ್ತು. ಬಿಜೆಪಿ ಪಾಳ್ಯದಲ್ಲಿ ರೆಡ್ಡಿ ರಾಮುಲು ಅವರ ಮಧ್ಯೆ ಭಿನ್ನಮತ ಶುರುವಾಗ್ಬಿಟ್ಟಿದೆ ಅನ್ನುವಂತಹ ವಿಚಾರ. ಸೊ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ರಾಜ್ಯ ಬಿಜೆಪಿ ಈಗ ಒಡೆದ ಕನ್ನಡಿಯಂತಾಗಿದೆ. ಒಂದು ಪಕ್ಷ, ಸಮಸ್ಯೆ ಹಲವಾರು. ನಾಯಕರ ನಡುವಿನ ಅಸಮಾಧಾನಕ್ಕೆ ವರಿಷ್ಠರೇ ಹೈರಾಣಾಗಿದ್ದಾರೆ. ಒಂದೆಡೆ ರೆಡ್ಡಿ ರಾಮುಲು ಕಿತ್ತಾಟ, ಇನ್ನೊಂದೆಡೆ ವಿಜಯೇಂದ್ರ ವಿರುದ್ಧದ ರೆಬಲ್ಸ್ ಆಕ್ರೋಶ. ಇದಕ್ಕೆ ಮದ್ದು ಅರಿಯಲು ಹೈಕಮಾಂಡ್ನತ್ತ ಮುಖ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ. ಬಿವೈವಿ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರ ಕಿಡಿ. ರಾಮುಲು ಅಷ್ಟೇ ಅಲ್ಲ, ವಿಜಯೇಂದ್ರ ವಿರುದ್ಧವೇ ಕೋರ್ ಕಮಿಟಿ ಸದಸ್ಯರು ಆರೋಪ ಮಾಡಿದ್ದಾರೆ. ವಿಜಯೇಂದ್ರ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಮೂವರು ಕೋರ್ ಕಮಿಟಿ ಸದಸ್ಯರು Radha Mohan Das ವಿರುದ್ಧವೂ ಬಿಜೆಪಿ ನಾಯಕರು ಗರಂ ಆಗಿದ್ದಾರೆ. CT Ravi, ಸದಾನಂದ ಗೌಡ, ಬೊಮ್ಮಾಯಿ ಗರಂ ಆಗಿ ರಾಧಾ ಮೋಹನ್ ದಾಸ್ಗೆ ಪ್ರಶ್ನೆ ಮಾಡಿದ್ದಾರೆ. ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಅಪರೂಪಕ್ಕೆ ಬಂದು ಏನ್ ಸರಿ ಮಾಡ್ತೀರಾ ಎಂದು ಬೊಮ್ಮಾಯಿ ಪ್ರಶ್ನೆ ಮಾಡಿದ್ದಾರೆ.
ಇನ್ನು Radha Mohan Das ಎದುರು ವಿಜಯೇಂದ್ರ ಕಾರ್ಯವೈಖರಿ ಬಗ್ಗೆ ನೇರವಾಗಿ ಬೊಮ್ಮಾಯಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಏಕಪಕ್ಷೀಯ ತೀರ್ಮಾನಗಳನ್ನು ಕೈಗೊಂಡು ಪಕ್ಷದಲ್ಲಿ ವಿಜಯೇಂದ್ರ ಗೊಂದಲ ಸೃಷ್ಟಿಸಿದ್ದಾರೆ ಎಂದು ನೇರ ನೇರವಾಗಿ ಆರೋಪ ಮಾಡಿದ್ದಾರೆ. ಕೋರ್ ಕಮಿಟಿಗೆ ಅಗರ್ವಾಲ್ ಮರುಪ್ರಶ್ನೆ. ಕೋರ್ ಕಮಿಟಿ ಸಭೆಯಲ್ಲಿ CT Ravi ವಿರುದ್ಧ Radha Mohan Das ಗರಂ ಆಗಿದ್ರು. ವಿಜಯೇಂದ್ರ ಕಂಡ್ರೆ ನಿಮಗಾಗಲ್ಲ, ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಿಲ್ಲ ಅಂತೇಳಿ ಪದೇ ಪದೇ ಮಾತನಾಡೋದು ಸರಿನಾ ಅಂತ ಮರುಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆಗೆ ಯಾವತ್ತೂ ಪ್ರಶ್ನೆ ಉತ್ತರ ಆಗಲ್ಲ, ಆದ್ರೆ ಇದಕ್ಕೆ ಹೈಕಮಾಂಡ್ನಿಂದಲೇ ಉತ್ತರ ಸಿಗಬೇಕಿದೆ. Bureau report, Republic Kannada.